ಹ್ಮ್ ಹ್ಮ್
ಇಲ್ಲಿ ಎರಡಕ್ಕೂ ಸಮ ಬಲ ಹೋರಾಟ ನಡೀತಿದೆ.
ಹೌದಾ? ಸಿದ್ದರಾಮಯ್ಯನವರ ಕ್ಷೇತ್ರದ ಇದ್ರೂ ಕೂಡ ಮೋದಿ ಅವರೆಲ್ಲ ಇದೆ ಅಂತೀರಾ?
ಮೋದಿ ಅಲೆ ಇದೆ, ಮೋದಿ ಅದೇ ಇದೆ. ಯಾಕೆಂದರೆ ಅವರ ಮಾಡಿರೋಂಥ ಕೆಲಸಗಳು, ಕಾರ್ಯಗಳು.
ಸುನಿಲ್ ಬೋಸ್ ಅವರ ಹೆಸರೆಲ್ಲ ಕೇಳ್ಪಟ್ಟಿದ್ರೆ, ಅವ್ರು ಹೆಂಗೆ ವ್ಯಕ್ತಿ ಹೇಗೆ?
ಸುನಿಲ್ ಬೋಸ್ ಅಂತ ಇದಿಲ್ಲ, ಅವರ ಅಪ್ಪ ಪ್ರಭಾವಿ. ಮಾಮೂಲಿ ನಮ್ಮ ಅಂದ ಅಂತ ಪರಿಚಯ ಇಲ್ಲ. ನಸೀಬ್
ಸುನಿಲ್ ಬೋಸ್ ಬಿಟ್ರೆ ಅವರ ಹೆಸರು ಬೇರೆ ಯಾವ ತಾಲೂಕಲ್ಲೂ ಇಲ್ಲ ಅಂತೀರಾ ಹಾಗಾದ್ರೆ?
ಬೇರೆ ತಾಲೂಕಲ್ಲಿಲ್ಲ, ನರಸೀಪುರದಲ್ಲಿ ಗುರುತಿಸ್ಕೊಂಡಿದ್ದಾರೆ.
ಓಕೆ
ನಮ್ಮ ಈ ವರ್ಣಾ ಕ್ಷೇತ್ರದಲ್ಲಿ ಅಂತ ಓಡಾಟ ಓಡಾಡಿಲ್ಲ.
ಓಕೆ.
ಹಾಂ ಹಾಂ
ಈಗ ಗ್ಯಾರಂಟಿಗಳೆಲ್ಲ ಕೊಟ್ಟಿದ್ದಾರಲ್ಲ, ಅದ್ರ ಮೇಲೂ ಕೂಡ ಒಂದಷ್ಟು ಓಟ್ಗಳು ಬರ್ಬೋದು ಅಂತ ಕ್ಯಾಲ್ಕುಲೇಷನ್ ಮಾಡ್ಕೋತೀರಾ?
ಬರ್ಬೋದು ಬರ್ಬೋದು. ಮಹಿಳೆಯರು ಚೇಂಜ್ ಆಗ್ಬೋದು, ಜೆಂಟ್ಸ್ ಚೇಂಜ್ ಆಗ್ಬೇಕು.
ಹ್ಮ್ ಓಕೆ. ಹಾಕ್ಬೇಕಾದ್ರೆ ಯಾರು ಅಂತ ನೋಡೋ ಓಟ್ ಹಾಕ್ಬೇಕಲ್ವಾ ಅಂತ.
ಓಟ್ ಹಾಕ್ಬೇಕಾದ್ರೆ ನಾವು ಸಿದ್ದರಾಮಯ್ಯನಿಗೆ ಓಟ್ ಹಾಕೋದು.
ನಮಸ್ಕಾರ ವೀಕ್ಷಕರೇ, ಪ್ರಜಾಪ್ರಭುತ್ವದ ಹಬ್ಬ, ಪ್ರಜಾಪ್ರಭುತ್ವ ಹಬ್ಬ ಅಂತ ಎಲ್ಲ ಹೇಳ್ಬಿಟ್ಟಿದ್ದಾರೆ. ಆದರೆ ನಿಜ ಕೂಡ ಪ್ರಜಾಪ್ರಭುತ್ವದ ಹಬ್ಬ ಓಟ್ ಹಾಕೋರ್ಗ ಓಟ್ ಹಾಕ್ಸ್ಕೊಂಡವ್ರ್ಗ, ಹಾಕ್ಸ್ಕೊಂಡವ್ರು ಹಬ್ಬ ಮಾಡ್ತಾರೆ, ಹಾಕಿದವರು ಐದು ವರ್ಷ ಹಾಗೆ ಇರ್ತಾರೆ. ಬಟ್ ಹಾಗಾದ್ರೆ ಏನು ಮಾಡಬೇಕು? ಪ್ರಜಾಪ್ರಭುತ್ವದ ಹಬ್ಬದಲ್ಲಿ ನಾವು ಹೇಗೆ ಪಾರ್ಟಿಸಿಪೇಟ್ ಮಾಡಬೇಕು? ನಮ್ಮ ದೇಶವನ್ನು ಹೇಗೆ ರಕ್ಷಣೆ ಮಾಡಬೇಕು? ದೇಶ ಅಂತ ಬಂದಾಗ ಯಾರು, ಜಿಲ್ಲೆ ಅಂತ ಬಂದಾಗ ಯಾರು ಬರ್ತಾರೆ, ಯಾರಿಗೆ ನಿಮ್ಮ ಓಟು? ನೋಡೋಣ. ಅಣ್ಣ, ನಿಮ್ಮ ಹೆಸರು?
ನಮ್ಮ ಹೆಸರು ಸಿದ್ಲಿಂಗ ಸ್ವಾಮಿ ಅಂತ.
ಓಕೆ, ಎಲ್ಲಿರೋ ತಾವು?
ನಾವು ಇಲ್ಲಿ ಪುಟ್ಟೇಗೌಡನುಂಡಿ ಅಂತ
ಓಕೆ, ಸೊ ಏನು ಮಾಡ್ತಾ ಇದ್ದೀರಿ?
ವ್ಯವಸಾಯ ಮಾಡ್ತಿದ್ದೀವಿ. ಮೈ ಮೈ ಮೈಸೂರಲ್ಲಿ ಮೈಸೂರು ಮಾಮೂಲಿ ಓಡಾಡ್ತಿದ್ದೀವಿ, ಎಲ್ಲ ನಾವು ವರ್ಕರ್ ಮಾಡ್ತಿದ್ದೀವಿ.
ವ್ಯವಸಾಯ ಮಾಡ್ತಾ ಇದ್ದೀರಾ? ಓಕೆ, ಫೈನ್. ಹಾಂ ಹ್ಞೂ ಹ್ಞೂ
ಲೋಕಸಭಾ ಅಂತಂದರೆ ಇದು ನಮ್ಮ ಊರು, ನಮ್ಮ ಪಂಚಾಯತಿ ನಗರ ಲೋಕಸಭೆ ಸೇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಭ್ಯರ್ಥಿ ಬಾಲರಾಜ್ ಅವರಿದ್ದಾರೆ ಬಾ ಬಿ ಜೆ ಪಿಯಿಂದ, ಕಾಂಗ್ರೆಸ್ನಿಂದ ಸುನಿಲ್ ಬೋಸ್ ಅಂತಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಎರಡಕ್ಕೂ ಸಮ ಬಲ ಹೋರಾಟ ನಡೀತಿದೆ.
ಹೌದಾ?
ಯಾಕೆಂದರೆ ಇದು ಸಿ ಎಂ ತವರೂರು, ಯಾವ್ದು ಹೇಳಿ, ನಮ್ಮ ನಗರ ನಗರನೂ ಮೈಸೂರು ಎರಡು ತವರೂರೇ.
ಹ್ಞೂ ಹೌದು. ಹಾಂ, ತವರು. ಹಾಂ, ಓಕೆ. ಹಾಂ,
ಯಾಕೆಂದರೆ ಇದು ಸಿದ್ದರಾಮುಂಡಿ ನಗರ ಲೋಕಸಭೆ ಸೇರ್ಕತ್ತೆ, ಅದು ಅವ್ರಿಗೂ ಆಗ್ತಾರೆ ಯಾವ ಕೇಳಿ.
ಸೇರತ್ತೆ. ಹಾಂ, ಒಂದು ಅರ್ಧ ಜನ ಅವ್ರಿಗೂ ಓಟ್ ಹಾಕ್ತಾರೆ ಇಲ್ಲಿ. ಹಾಂ
ಆಮೇಲೆ ಇನ್ನೊಂದು ಮೋದಿ ಅಲೆ ಚೆನ್ನಾಗಿದೆ.
ಹಾಂ, ಹೌದಾ?
ಯಾಕಡೆ ಹೇಳಿ, ಇಲ್ಲಿ ನಮ್ಮ ಕಾ ಇದರಲ್ಲಿ
ಸಿದ್ದರಾಮಯ್ಯನವರ ಕ್ಷೇತ್ರದ ಇದ್ರೂ ಕೂಡ ಮೋದಿ ಅವರೆಲ್ಲ ಇದೆ ಅಂತೀರಾ?
ಮೋದಿ ಅಲೆ ಇದೆ, ಮೋದಿ ಅದೇ ಇದೆ.
ಹಾಂ
ಯಾಕೆಂದರೆ ಅವರ ಮಾಡಿರೋಂಥ ಕೆಲಸಗಳು, ಕಾರ್ಯಗಳು ಅವರನ್ನ
ಹ್ಞೂ ಹ್ಞೂ ಹ್ಞೂ
ಆ ಮಟ್ಟಕ್ಕೆ ತಕೋಗಿದೆ.
ಓಕೆ.
ಇಲ್ಲಿ ಆಮೇಲೆ ಸಿದ್ದರಾಮಯ್ಯನ ಹಿಂದುಳಿದ ವರ್ಗ, ಅವರ ಜನ ಅವ್ರ ಕೈ ಬಿಡಲ್ಲ, ಹಾಂ ಕೈ ಬಿಡಲ್ಲ.
ಹ್ಞೂ ಹ್ಞೂ ಓಕೆ. ಹಾಂ, ಅವ್ರು ಅವ್ರ ಕೈ ಬಿಡಲ್ಲ.
ಇನ್ನು ಉಳಿದ ಇದಿದೆಯಲ್ಲ, ಅವರು ಮೋದಿ ನೋಡ್ಕೊಂಡು ಓಟ್ ಕೊಡ್ಬೋದು.
ಹ್ಞೂ ಹ್ಞೂ ಓಟ್ ಹಾಕ್ತಾರೆ.
ಸಮಬಲ ಇದೆ ಒಟ್ಟಲ್ಲಿ.
ಓಕೆ.
ಇಲ್ಲಿ ಒಂದು ಒಂದು ಲಕ್ಷದಲ್ಲಿ ಅವ್ರ ಲೀಡಲ್ಲಿ ಗೆಲ್ಬೋದು, ಒಂದು ಲಕ್ಷದಲ್ಲಿ ಇವ್ರ ಲೀಡಲ್ಲಿ ಗೆಲ್ಬೋದು, ಅಷ್ಟೇ ಅಷ್ಟೇ.
ಓ ಹೌದಾ? ಓಕೆ.
ಹಾಂ
ಈಗ ದೇಶ ಅಂತ ಬಂದಾಗ ನೀವು ಹೇಳಿದ್ರಿ ಮೋದಿ ಅಂತ ನೀವು ಹೇಳಿದ್ರಿ, ಅದೇ ಜಿಲ್ಲೆ ಅಂತ ಬಂದಾಗ ಸಮಬಲದ ಹೋರಾಟ ಅಂತ ಕೂಡ ನೀವು ಹೇಳಿದ್ರಿ.
ಆದರೆ ಇಲ್ಲಿ ಪ್ರಭಾವಿ ಸಚಿವರು ಕೂಡ ಇದ್ದಾರೆ, ಅವ್ರ ತವರೂರು ಕೂಡ ಹೌದು, ಎಚ್ ಸಿ ಮಹದೇವಪ್ಪ ತವರೂರು ಹೌದು, ಆ ಕಡೆ ಮುಖ್ಯಮಂತ್ರಿಗಳು ಕೂಡ ಬರ್ತಾರೆ.
ಇದೆ. ಹೌದು.
ಈ ಸುನಿಲ್ ಬೋಸು ಕೂಡ ಪ್ರಭಾವಿನ. ಸೊ ಸುನಿಲ್ ಬೋಸ್ ಅವ್ರ ಹೆಸರೆಲ್ಲ ಕೇಳ್ಪಟ್ಟಿದ್ರೆ, ಅವ್ರು ಹೆಂಗೆ ವ್ಯಕ್ತಿ ಹೇಗೆ?
ಸುನಿಲ್ ಬೋಸ್ ಅಂತ ಇದಿಲ್ಲ, ಅವ್ರ ಅಪ್ಪ ಪ್ರಭಾವಿ, ಅವ್ರ ತಂದೆಯವರು.
ಹ್ಮ್ ಓಕೆ
ಇವರು ಮಾಮೂಲಿ ನಮ್ಮ ಪ- ಅಂದ ಅಂತ ಪರಿಚಯ ಇಲ್ಲ. ನರಸೀಪುರ ಆ, ಕ್ಷೇತ್ರಕ್ಕೆ ಮಾತ್ರ ಪರಿಚಯ ಅವರು.
ಹ್ಮ್ ಹ್ಮ್
ಈ ವರ್ಣ ಕ್ಷೇತ್ರಕ್ಕಾಗಲಿ ಬೇರೆ ಕ್ಷೇತ್ರಕ್ಕೆ ಪರಿಚಯ ಇಲ್ಲ. ಅವ್ರ ತಂದೆ ಪ- ಆ, ಪರಿಚಯ ಇರುತ್ತೆ.
ಪರಿಚಯಸ್ಥನೇ. ಹಾಗಾದ್ರೆ ಓಟ್ ಹಾಕಿದ್ರೆ ಅವ್ರ ತಂದೆ ಹೆಸರಿನಲ್ಲಿ ಅವ್ರಿಗೆ ಓಟ್ ಹಾಕ್ಬೋದಾ ಅಥವಾ ವೈಯಕ್ತಿಕವಾಗಿ ಸುನಿಲ್ ಬೋಸ್ ಅಂದ್ರೆ ಎಲ್ಲರೂ ಕೂಡ ಗೊತ್ತಾಗಲ್ಲ ಅಂತ ಹೇಳ್ತೀರಾ?
ಸುನಿಲ್ ಬೋಸ್ ಅಂತ ಅಂತಂತಲ್ಲ, ಅವ್ರ ತಂದೆ. ಆಮೇಲೆ ಇನ್ನೊಂದು ಸಿ ಎಂ ಕ್ಷೇತ್ರ, ಸಿ ಎಮ್ ಸೇರಿದೆಯಲ್ಲ, ಸಿ ಎಮ್ಮನ್ನ ಅವರ ಇದು ನೋಡ್ಕೊಂಡು ಓಟ್ ಹಾಕ್ತಾರೆ ಅಂತ.
ಹ್ಮ್
ಹಾಂ, ಯಾಕೆಂದ್ರೆ ಸಿ ಸಿ ಎಮ್ ಅವರು ಇಲ್ಲೆಲ್ಲ ನಗರ ಮೈಸೂರು ಅವ್ರಿಗೆ ಗೊತ್ತಿರುತ್ತಲ್ಲ ಜನಗಳು, ಅದರಿಂದ ಇದಾಗತ್ತೆ.
ಓಕೆ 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 ಹ್ಮ್ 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 ಓಕೆ ಓಕೆ ಈಗ ಟಿ ನರಸೀಪುರದಲ್ಲಿ ಸುನಿಲ್ ಬೋಸ್ ಬಿಟ್ರೆ ಅವ್ರ ಹೆಸರು ಬೇರೆ ಯಾವ ತಾಲೂಕಲ್ಲೂ ಇಲ್ಲ ಅಂತೀರಾ ಹಾಗಾದ್ರೆ?
ಅದು ಬೇರೆ ತಾಲೂಕಲ್ಲಿಲ್ಲ ಅಂದರೆ ಅಂತ ಪರಿಚಯ ಇದೆ ಅಂತ ಇದಿಲ್ಲ, ಏನು ಹೇಳಿ ಗುರುತಿಸ್ಕೊಂಡಿಲ್ಲ ಗುರುತಿಸ್ಕೊಂಡಿಲ್ಲ.
ಹ್ಮ್ ಹವಾ ಇಲ್ಲ. ಹಾಂ
ಆದರೆ ನರಸೀಪುರದಲ್ಲಿ ಗುರುತಿಸ್ಕೊಂಡಿದ್ದಾರೆ.
ಓಕೆ
ಆ, ನಮ್ಮ ಈ ವರ್ಣ ಕ್ಷೇತ್ರದಲ್ಲಿ ಅಂತ ಓಡಾಟ ಓಡಾಡಿಲ್ಲ. ಅದು ಯತೀಂದ್ರ ಸಿದ್ದರಾಮಯ್ಯನವರು ನಮ್ಮ ವರ್ಣ ಕ್ಷೇತ್ರಕ್ಕೆ ಒಂದು ಸ್ವಲ್ಪ ಪರಿಚಯ ಇದ್ರು.
ಓಕೆ ಸರಿ, ಇದು ಚಾಮರಾಜನಗರದ ಡಿಸ್ಟಿಕ್.
ಹೌದು. ಮೈಸೂರು ಮೈಸೂರು ಮೈಸೂರಿಗೆ ಮೈಸೂರಿಗೆ ಇದು ಇದು ಬರುತ್ತೆ, ಮೈಸೂರು ತಾಲೂಕು ಒಂದು ಒಂದು ಅರ್ಧ ಬರುತ್ತೆ, ಟಿ ನರಸೀಪುರ ತಾಲೂಕು ಬರುತ್ತೆ, ಕೊಳ್ಳೇಗಾಲ ತಾಲೂಕು ಬರುತ್ತೆ, ನಗರ, ಆಮೇಲೆ ಸಂತೆಮರಳಿ, ಆಮೇಲೆ ಗುಂಡ್ಲುಪೇಟೆ, ಇಷ್ಟು ಒಂದು ಆರು, ಹಾಂ, ಎಚ್ ಡಿ ಕೋಟೆ ಒಂದು ಆರು ಏಳು ತಾಲೂಕೇನೋ ಬರುತ್ತೆ ಸರ್.
ಹ್ಞೂ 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 ಓಕೆ, ಎಚ್ ಡಿ ಕೋಟೆನೂ ಬರುತ್ತಲ್ಲ? ಓಕೆ, ಏಳು ತಾಲೂಕಿನಲ್ಲಿ ಟಿ ನರಸೀಪುರ ಮಾತ್ರ ಸುನಿಲ್ ಬೋಸ್ ಗೊತ್ತು.
ಹೌದು, ಹ್ಮ್, ಗೊತ್ತು ಗೊತ್ತು.
ಸೊ ಬಾಲರಾಜ್ ಅವರು?
ಬಾಲರಾಜು ಕೊಳ್ಳೇಗಾಲ, ಗು- ಗುಂಡ್ಲುಪೇಟೆ, ಮರಳಿ, ಸಂತೆ ಮರಳಿ, ಆ ಕಡೆ ನಗರ ಡಿಸ್ಟಿಕ್ ಅವ್ರು ಗೊತ್ತು.
ಹ್ಞೂ ಹ್ಞೂ
ಅವ್ರು ಅವರ ಈ ಆ ಕ್ಷೇತ್ರದಲ್ಲಿ ಬ ಮೊದಲು ಒಂದು ಸಾರಿ ಪರಿಚಯ ಆಗಿದ್ರು, ಎಮ್ ಎಲ್ ಎ, ಹಾಂ, ಶಾಸಕರಾಗಿದ್ರಲ್ಲ ಆ ಆ ಟೈಮಲ್ಲಿ ಅಲ್ಲೆಲ್ಲ ಗುರ್ತಿಸ್ಕೊಂಡ್ರೆ ಸರ್.
ಹ್ಞೂ ಹ್ಞೂ ಶಾಸಕರಾಗಿದ್ದಾಗ ಆಗಿದ್ರು. ಹಾಂ
ಹ್ಞೂ.
ಹ್ಞೂ ಹ್ಞೂ
ಆಮೇಲೆ ಇನ್ನೊಂದು ಮೋದಿ ಅವ ಅವರು ಏನಾರ ಈ ಇಲ್ಲ ನಮ್ಮ ಸಿದ್ದರಾಮಯ್ಯನ ಇದು ಮಾಡ್ತೀವಿ ಅಂದ್ರೆ ಸಿದ್ದರಾಮಯ್ಯನ ಸುನಿಲ್ ಬೋಸ್ ವಿನ್ ಆಯ್ತಾರೆ ಅಷ್ಟೇ.
ಹ್ಞೂ ಹಾಂ ಇನ್ನು ಆಗ್ತಾರೆ.
ಒಂದು ಫಿಫ್ಟಿ ತೌಸಂಡು ತಪ್ಪಿದ್ರೆ ಒಂದು ಲಕ್ಷ ಲೀಡಲ್ಲಿ ಅವ್ರು ಗೆಲ್ಬೋದು.
ಹಾಂ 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 ಅಷ್ಟೇ, ಏನು ತುಂಬ ದೊಡ್ಡದೇನು ಆಗಲ್ಲ ಅದು.
ದೊಡ್ಡ ಇದಿಲ್ಲ, ದೊಡ್ಡ ಇದಿಲ್ಲ. ಒಂದು ಲಕ್ಷದಲ್ಲಿ ಅವರು ವಿನ್ ಆಗ್ಬೋದು, ಇದ್ರ ಇವ್ರು ಇನ್ನು ವಿನ್ ಆಗ್ಬೋದು.
ಹಾಂ ಓಕೆ ಹಾಂ
ಯಾಕೆ ಅಂದರೆ ಸಿ ಒಂದು ಸ್ವಲ್ಪ ಸಿ ಎಮ್ ಹವ ಇರೋದಕ್ಕೆ ಹವ ಇರೋದಕ್ಕೆ ಇಷ್ಟು ಇದು ಬಿಡ.
ಓಕೆ ಹ್ಞೂ ಹ್ಞೂ ಅವರು ಹಾಂ ಹ್ಞೂ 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 ಹೇಳಕ್ಕ ಅಲ್ಲ, ನಮ್ಮ ನಮ್ಮ ಹಾಂ ಚಾಮರಾಜನಗರ ಡಿಸ್ಟ್ರಿಕ್ಟ್ ಬಗ್ಗೆ ಹೇಳ್ಬೋದು ಸುಮ್ಮನೆ.
ಮೈಸೂರು ನಾವು ಹೇಳೋಕ್ಕಾಗಲ್ಲ, ಮೈಸೂರು ಹೇಳೋಕ್ಕ ನಮ್ಮ ಡಿಸ್ಟಿಕ್ಕು ಈ ಈ- ಇಷ್ಟು ಹೇಳ್ಬೋದು ಹೇಳಿ. ಅದರ ಅವರು ಒಂದು ಲಕ್ಷದಲ್ಲಿ ಲೀಡ್ ತೆಗಿಬೋದು, ಇದರ ಇವರು ಒಂದು ಲಕ್ಷದಲ್ಲಿ ಲೀಡಲ್ಲಿ ಗೆಲ್ಬೋದು.
ಹಾಂ ಹೇಳ್ಬೋದು.
ಅಷ್ಟು ಅಷ್ಟಿದೆ. ಹಾಂ ಹಾಂ,
ಓಕೆ, ಈಗ ಗ್ಯಾರಂಟಿಗಳೆಲ್ಲ ಕೊಟ್ಟಿದ್ದಾರಲ್ಲ, ಅದ್ರ ಮೇಲೂ ಕೂಡ ಒಂದಷ್ಟು ಓಟ್ಗಳು ಬರ್ಬೋದು ಅಂತ ಕ್ಯಾಲ್ಕುಲೇಷನ್ ಮಾಡ್ಕೋತೀರಾ?
ಬರ್ಬೋದು ಬರ್ಬೋದು ಬರ್ಬೋದು.
ಹ್ಞೂ ಹ್ಞೂ ಹ್ಞೂ
ಈಗ ಮಹಿಳೆಯರು ನಮ್ಗೆ ಎರಡು ಸಾವಿರ ಬರ್ತಾಯಿದೆ, ರೇಷನ್ ದುಡ್ಡು ಬರ್ತಾಯಿದೆ, ಶಕ್ತಿ ಯೋಜನೆ ಬರ್ತಾಯಿದೆ, ಆಮೇಲೆ ಇದೆಲ್ಲ ನಮ್ಗೆ ಅನುಕೂಲ ಇದೆ.
ಹ್ಞೂ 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 ಹ್ಞೂ
ಮಹಿಳೆಯರು ಚೇಂಜ್ ಆಗ್ಬೋದು, ಜೆಂಟ್ಸ್ ಚೇಂಜ್ ಆಗ್ಬೇಕು.
ಹ್ಞೂ ಪುರುಷರು ನಮ್ಗೇನು ಕೊಟ್ಟಿಲ್ವಲ್ಲ ಅಂತಾರೆ.
ಹ್ಮ್ ಪುರುಷರು ಚೇಂಜ್ ಆದ್ರೆ ಅಲ್ಲಿಗೆ ಇದಾಗತ್ತೆ.
ಹಾಂ,
ಪುರುಷರು ಎರಡು ವಿಭಾಗ ಆದ್ರೆ ಹಾಂ ಅದರಿಂದ ಇದಾಗತ್ತೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹಾಂ ಅಲ್ವಾ?
ಹೌದು,
ಎಸ್. ಯಜಮಾನ್ರೆ, ನಿಮ್ಮ ಹೆಸರು?
ನಮ್ಮ ನಮಗೆ ಗೊತ್ತಾಗಲ್ಲ, ಅವ್ರನ್ನೇ ಕೇಳಿ.
ನಿಮ್ಮ ಹೆಸರು ಹೇಳಿ ಸಾಕು.
ತಮ್ಮಯ್ಯ ಅಂತ.
ಯಾವ ಊರು?
ಇದೇ ಪುಟ್ಟೇಗೌಡನಲ್ಲಿ,
ಯಾವ ಇದ್ಯಾವ ಊರು ಇದು?
ಇದು ಪುಟ್ಟೇಗೌಡರಿ ದುದ್ಗೆರೆ ಗೇಟು ಅಂತ.
ಓಕೆ. ಸೊ ಈಗ ಇಲ್ಲಿ ಚಾಮರಾಜನಗರ ಜಿಲ್ಲೆಯಲ್ಲಿ ಯಾರು ಅಭ್ಯರ್ಥಿ ಅಂತ ಏನಾದ್ರು ಗೊತ್ತಾ?
ಹೌದು, ನಮ್ಗೆ ಅಷ್ಟು ಗೊತ್ತಿಲ್ಲ,
ಒಂದು ಸ್ವಲ್ಪ
ಯಾರು ಗೊತ್ತಿಲ್ವಾ?
ನಮಗೆ ಗೊತ್ತಿಲ್ಲ.
ಅವ್ರಿಗೆ ಇದಾಗಿಲ್ಲ ಸರ್.
ಓಕೆ, ಓಟ್ ಅಂತೂ ಹಾಕ್ತೀರಾ ಹೋಗ್ಲಿ?
ಓಟ್ ಹಾಕ್ತೀವಿ ನಾವು, ರೈತರು, ನಮಗೆ ಗೊತ್ತಿಲ್ಲ.
ಮ
ಹೊಲ್ದ ಮನೆ ಕೆಲಸ ಮಾಡ್ಕೊಂಡಿರ್ತೀವಿ, ನಮ್ಗೆ ಗೊತ್ತಿಲ್ಲ.
ಅಲ್ಲ, ಅದು ಓಟ್ ಹಾಕ್ಬೇಕಾದ್ರೆ ಅಲ್ಲ ರಾ ಇರಲಿ, ಓಟ್ ಹಾಕ್ಬೇಕಾದ್ರೆ ಯಾರು ಅಂತ ನೋಡೋ ಓಟ್ ಹಾಕ್ಬೇಕಲ್ವಾ ಅಂತ.
ರಾಜಕೀಯದವರು ಇವರು. ಹಾಂ, ಓಟ್ ಹಾಕ್ಬೇಕಾದ್ರೆ ನಾವು ಸಿದ್ದರಾಮಯ್ಯನಿಗೆ ಓಟ್ ಹಾಕೋದು.
ಹಾಂ, ಅದೇ ಸಮಬಲ ಅಂತ ಹೇಳಿದ್ರಲ್ಲ.
ನಮ್ಮ ಕ್ಷೇತ್ರದವ ಅವನಿಗೆ ಹಾಕೋದು ನಾವು.
ಹಾಂ ಹಾಂ.
ಹಾಂ,
ಸೊ ಅಂದರೆ ಏನು ಕೆಲಸ ಆಗಿದೆ ಅಂತ?
ಯಾ ಇಲ್ಲಿ ರೋಡು ಗೀಡು ಎಲ್ಲನೂ ರಿಪೇರಿ ಮಾಡಿಕೊಟ್ರೆ ಎಲ್ಲನೂ ಸೌಲಭ್ಯ ಮಾಡ್ತಾವ್ರೆ. ನಮ್ಮ ಏರಿಯಾಕ್ಕೆ ಏನು ಕೇಳಿದ್ರು ಮಾಡ್ತಾರೆ, ಎಲ್ಲ ಸಿಗ್ತಾ ಇದೆ, ಎಲ್ಲ ಮಾಡ್ತಾರೆ.
ಹ್ಞೂ, ನಿಮ್ಮ ನಡುವೆ ಗ್ಯಾರಂಟಿಗಳೆಲ್ಲ ಸಿಗ್ತಾ ಇದೆ.
ಇದು wrightnews.